ಫೇಕ್ ಮೊಬೈಲ್ ಏನೇ ಕೊಡ್ತಿದ್ಯಾ?
क्या बाबूजी, हम तो
हाँ, ಕೊಡಿ. ಪೊಲೀಸ್ ಸ್ಟೇಷನ್ में जाओ।
बाबूजी, हम तो पढ़े लिखे नहीं है।
ಪೊಲೀಸ್ ಸ್ಟೇಷನ್ ಹೋನ भाई।
जा रहे थे बाबूजी।
कहाँ है तुम्हारा घर?
हमारा गांव तो बहुत दूर था।
इधर कहाँ है तुम्हारा घर?
गांव जा रहे दादा।
हाँ?
गांव जा।
पुलिस स्टेशन में चेक करूंगा। हाँ, ए आओ इधर। ठीक है, आओ। हाँ, चेक करूंगा, आओ भैया। हाँ, ಫೇಕ್ ಮೊಬೈಲ್ ಯೂಸ್ ಮಾಡಿ. ಹಾಂ, ನೋಡಿ, ಓಡ್ತಾ ಇದ್ದಾನೆ ಸೀದಾ ಹಂಗೆ. ಏ ಭಯ್ಯ, ಅಣ್ಣ, ಪಕ್ಕ ಕಾಪಿ ಮೊಬೈಲ್ ಅದು, ಆಯ್ತಾ? ಓಪನ್ ಮಾಡಿದ್ರೆ ಹಿಂದೆ ಗೊತ್ತಾಗುತ್ತೆ ಅದ್ರೊಳಗಡೆ ಏನಿದೆ ಏನಿಲ್ಲ ಅಂತ ಹೇಳಿ. ಓಡು ಓಡು ಓಡು, ನಿಲ್ಸಲ್ಲ ಇನ್ನು, ಓಡು. ನಮಸ್ಕಾರ. ನೋಡಿದ್ರಲ್ಲ ಇವಾಗ ತಾನೇ ಹೇಗೆ ಓಡ್ತಾ ಇದ್ದಾರೆ ಅಂತೇಳಿ. ಹಾಗೆ ಪ್ರತಿಯೊಬ್ಬರು ತುಂಬ ಹುಷಾರಾಗಿರಿ. ಯಾಕೆ ಅಂತ ಹೇಳಿದ್ರೆ ಬರ್ತಾರೆ ಬೇರೆ ರಾಷ್ಟ್ರದವರು, ಬೇರೆ ಭಾಷೆಗಳನ್ನ ಮಾತಾಡ್ಕೊಂಡು ಬರ್ತಾರೆ. ಇದು ಬಲ್ಕಾಗಿ ತಗೊಂಡಿರೋ ಮೊಬೈಲು ತುಂಬ ಕಷ್ಟ ಇದೆ, ಎಲ್ಲೋ ಹೋಗಬೇಕು, ದುಡ್ಡು ಕೊಡಿ, ಈ ಥರ ಎಲ್ಲ ಮಾಡ್ತಾರೆ. ನಿಮ್ಮ ಕೈನಲ್ಲಿ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಹತ್ರದಲ್ಲಿರೋ ಯಾವ್ದಾದ್ರು ಮೊಬೈಲ್ ಅಂಗಡಿಗಳಲ್ಲಿ ಚೆಕ್ ಮಾಡಿಸ್ಕೊಂಡು ಆಮೇಲೆ ತಗೊಳ್ಳಿ ಏನಾದರೂ ತಗೊಳೋದಿದ್ರೆ. ನನ್ನ ಪ್ರಕಾರ ಆ ಥರದವ್ರ ಹತ್ರ ತಗೊಳೋದೇ ತಪ್ಪು. ಯಾಕಂತ ಹೇಳಿದ್ರೆ ಅವರು ಅದೆಲ್ಲ ಫುಲ್ಲು ಕಾಪಿ. ಅದು ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ ಹಿಂದ್ಗಡೆ ಯಾವುದೋ ಹಳೆ ಚೈನಾ ಬ್ಯಾಟ್ರಿ ಇಟ್ಬಿಟ್ಟು ವೈರಿಂಗ್ ಹೊಡೆದು ಕೊಟ್ಟಿರ್ತಾರೆ. ಮೇಲ್ಗಡೆಯಿಂದ ನೋಡೋಕ್ಕೆ ಶೋರೂಮ್ ಮೊಬೈಲ್ ಥರ ಕಾಣುತ್ತಷ್ಟೇ. ಅದ್ರದ್ದು ವ್ಯಾಲ್ಯೂ 2,000ರಿಂದ 3,000 ರೂಪಾಯಿನೂ ಇರಲ್ಲ. ಅವ್ರು ಹೇಳ್ತಾರೆ 25,000 ಇದೆ ಬಿಲ್ಲಲ್ಲಿ, 15,000 ಕೊಡಿ, 12,000 ಕೊಡಿ. ನಾವೇನು ಅನ್ಕೊತೀವಿ, ಒಂದು 10,000ಕ್ಕೆ ತಗೊಂಡ್ರೆ ಬರ್ಬೋದೇನೋ ಅಂತ ಕೇಳ್ತೀವಿ. ಅವ್ರು ಹ್ಞೂ ಅಂತೇಳಿ ಕೊಟ್ಟು ಹೋಗ್ಬಿಡ್ತಾರೆ. ನಿಜವಾಗ್ಲೂ ಮಂಗಗಳಾಗೋಗ್ಬಿಡ್ತೀವಿ. ತುಂಬ ಹುಷಾರಾಗಿರಿ. ಈ ಥರದವ್ರು ತುಂಬ ಜಾಸ್ತಿ ಆಗಿದ್ದಾರೆ. ನಮ್ಮ ಹತ್ರನೂ ತುಂಬ ಬಂದಿದ್ದಾರೆ. ಬಟ್ ನಾನು ಯಾವತ್ತೂ ಏನೋ ಮೊಬೈಲ್ನಲ್ಲಿ ವೀಡಿಯೋ ರೆಕಾರ್ಡ್ ಮಾಡ್ಕೊಳೋದಕ್ಕೆ ಆಗಿರಲಿಲ್ಲ. ಬಟ್ ಆದರೆ ಒಂದು ಸಣ್ಣ ಕ್ಲಿಪ್ ಮಾಡಿಕೊಂಡೆ ಅಷ್ಟೇ. ಇವಾಗ ಏನೋ ಒಂದು ಆಪ್ಷನ್ ಸಿಕ್ತು ಅಂತ ಹೇಳ್ಬಿಟ್ಟು ಎಲ್ಲರೂ ಈ ಸ್ಕ್ಯಾಮ್ಗೆ ಒಳಗಾಗಬೇಡಿ.
ಅವರು ಇಲ್ಲಿ ಆಕ್ಚುಲಿ ಇವ್ರ ಫ್ರೆಂಡ್ ಒಬ್ರಿಗೆ ಮೊಬೈಲ್
ಕೇಳ್ಕೊಂಡ್ ಬಂದಿದ್ದಾರೆ. ಅವರು ನನಗೆ ತೋರ್ಸೋದಕ್ಕೆ ಅಂತ ತಂದ್ರು. ಈಸಿಯಾಗಿ
ಅವರು ಬೈಕ್ನ ನಮ್ಮ ಮನೆ ಮುಂದೆ ನಿಲ್ಲಿಸ್ಲೂ ಇಲ್ಲ.
ಇಲ್ಲ, ದೂರದಲ್ಲಿ.
ದೂರದಲ್ಲಿ ನಿಲ್ಸಿದ್ರು. ಇಲ್ಲಿಂದ ಇವರು ಸಿಕ್ಕಾಕೊಂಡಿದ ತಕ್ಷಣ ಸೀದಾ ಹೋಗ್ಬಿಟ್ಟು ಅಲ್ಲಿಂದನೇ ಬೈಕ್
ಬಾ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಬಾ, ಚೆಕ್ ಮಾಡ್ಸೋಣ ಅಲ್ಲೇ ಅಂತ ಹೇಳಿದ್ರೆ ಓಡ್ತವ್ರು ಹಂಗೆ ಸೀದಾ. ಫೇಕ್ ಮೊಬೈಲ್ ಕೊಡ್ತೀಯಾ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಬಾ ಅಂತ ಹೇಳಿದ್ರೆ ಸೀದಾ ಓಡ್ತಾರೆ. ಈ ಥರ ತುಂಬ ಜನಕ್ಕೆ ಮೋಸ ಮಾಡ್ತಾರೆ. 2,000 ರೂಪಾಯಿ ಮೊಬೈಲ್ 10,000 12,000ಕ್ಕೆ ಹಾಕಿ ಎಲ್ಲಿದ್ದಾರೆ ಏನಿದ್ದಾರೆ ಒಂಚೂರು ಗೊತ್ತಾಗಲ್ಲ. ನಮ್ಮ ಊರಿನಲ್ಲೇ ತುಂಬ ಜನ ಆ ಥರ ಫ್ರಾಡ್ ಆಗಿದ್ದಾರೆ. ಇನ್ನು ನಮ್ಮ ಜೊತೆನಲ್ಲಿ ಒಬ್ರಿದ್ರು ಕೃಷ್ಣ ಅಂತ ಹೇಳ್ಬಿಟ್ಟು, ಅವರು ಅಷ್ಟೇ ಐಫೋನ್ ಬಂದ್ಬಿಟ್ಟು ಟ್ರೈನಲ್ಲಿ ಏನೋ ಡೀಲ್ ಆಗಿರೋದು.
ಟ್ರೈನಲ್ಲಿ?
ಟ್ರೈನಲ್ಲಿ 3 ಕ್ಯಾಮ್ರಾ ಇದೆ ಅಂತ ಅಣ್ಣ ಒಂದೇ ಸಲ ಎತ್ತಿ ದುಡ್ಡು ಹೊಡೆದಿದ್ದಾನೆ.
ಎಷ್ಟು?
ಒಂದು 25,000 ರೂಪಾಯಿನೋ ಕೊಟ್ಟಿದ್ದಾನೆ ಅಂತ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾನೆ ಆ ಫೋನಿಗೆ. ಬಟ್ ಏನು ದುಡ್ಡು ಇಲ್ಲ, ಏನೂ ಇಲ್ಲ. ಎಲ್ಲ ಸಖತ್ತಾಗಿ ಸ್ಕ್ಯಾಮ್ ಮಾಡ್ತಾರೆ. ಒಂದು ಫೋನ್ನ ಬೇರೆ ಭಾಷೆಯವ್ರ ಹತ್ರ ನೀವು ಏನಾದರೂ ತಗೋಬೇಕು ಅಂತ ಅಂದರೆ 2 ಸಲ ಯೋಚನೆ ಮಾಡಿ, 3
ಹತ್ರದಲ್ಲಿ ಮೊಬೈಲ್ ಅಂಗಡಿಗೆ.
3 ಸಲ ಚೆಕ್ ಮಾಡಿಸಿ ಆಮೇಲೆ ತಗೊಳ್ಳಿ ದಯವಿಟ್ಟು ಮಾತ್ರ. ಯಾರು ಸ್ಕ್ಯಾಮ್ಗೆ ಒಳಗಾಗಬೇಡಿ. ಯಾಕಂದರೆ ಕಷ್ಟಪಟ್ಟಿರೋ ದುಡ್ಡು, ಒಂದೊಂದು ರೂಪಾಯಿ ದುಡ್ಡು ಇವತ್ತಿನ ಕಾಲದಲ್ಲಿ ಎಷ್ಟು ಕಷ್ಟ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಗೊತ್ತಿದೆ. ಇವತ್ತಿನ ದುಡಿಮೆ ಏನಂತ ಹೇಳಿದ್ರೆ ಅವತ್ತಿಂದ ಖರ್ಚಿಗೆ ಆಗ್ತಾ ಇದೆ. ಹಾಗಾಗ್ಬಿಟ್ಟು ನೀವು ಖರ್ಚು ಮಾಡುವಾಗ ತುಂಬ ಯೋಚನೆ ಮಾಡಿ ನೋಡಿ ಏನಾದರೂ ಒಂದು ತಗೊಳೋದಿದ್ರೆ ತಗೊಳ್ಳಿ.
ಇವ್ರು ಯಾಕೆ ಇಷ್ಟೊಂದು ಹೇಳ್ತಿದ್ದಾರೆ ಅಂದ್ರೆ ಇವ್ರದ್ದು ಒಂದು ಮೊಬೈಲ್ ಅಂಗಡಿ
ನಂದು ಮೊಬೈಲ್ ಶಾಪ್ ಇದೆ, ಹಂಗಾಗ್ಬಿಟ್ಟು ನನ್ನ ಸ್ನೇಹಿತರು ಬಂದ್ಬಿಟ್ಟು ತೋರ್ಸೋದಕ್ಕೆ ಅಂತ ತಗೊಬಂದಿದ್ರು ಅಷ್ಟೇ. ಹಾಗಾಗಿ ಹುಷಾರಾಗಿರಿ, ಸ್ಕ್ಯಾಮ್ಗೆ ಒಳಗಾಗಬೇಡಿ. ಯಾಕಂದರೆ ನಿದ್ದೆ ಬರಲ್ಲ. ಒಬ್ರ ಹತ್ರ ಏನಾದರೂ ಮೋಸ ಹೋಗಿದ್ವಿ ಅಂತ ಹೇಳಿದ್ರೆ ಯಾರೇ ಆಗಿರ್ಬೋದು, ನಿದ್ದೆ ಬರಲ್ಲ.
ನಿದ್ದೆ ಬರಲ್ಲ.
ಸರಿ, ಓಕೆ, ಧನ್ಯವಾದ, ಶುಭ ದಿನ.